ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಇರುವಿಕೆ ಬಗ್ಗೆ ಅರಿವು ಇಲ್ಲದೇ ಇರುವುದು ಬಗ್ಗೆ. ಇರುವಿಕೆ ಬಗ್ಗೆ ನಮ್ಗೆ ಅರಿವೇ ಇಲ್ಲ, ಹಾಗೆ ಬದುಕ್ತಾ ಇದ್ದೀವಿ. ಅದು ಏನು ಇರುವಿಕೆ ಬಗ್ಗೆ ಯಾಕೆ ಅರಿವಿಲ್ಲ, ಏನಿದರ ಅರ್ಥ ಅಂತ ವಿಚಾರ ಮಾಡೋಣ. ನೋಡಿ, ನಮಗೆ ಸಾಮಾನ್ಯವಾಗಿ ಏನು ಇದೆಯೋ ನಮ್ಮ ಹತ್ರ ಅದ್ರ ಕಡೆ ನಮಗೆ ಗಮನ ಇಲ್ಲ, ಏನಿಲ್ವೋ ಅದ್ರ ಕಡೆ ಗಮನ ಹೋಗ್ತೈತೆ. ಅರ್ಥ ಆಯ್ತಲ್ಲ? ಇರೋದ್ರ ಕಡೆ ನಮಗೆ ಗಮನ ಸದಾ ಯಾವಾಗಲೂ ಕಡಿಮೆನೇ ಇರುತ್ತೆ, ಸ್ವಲ್ಪ ಇಲ್ದಿದ್ದ ಕಡೆ ನಾವು ಹುಡ್ಕೋದು ಜಾಸ್ತಿ. ಒಂದು ಉದಾಹರಣೆಗೆ, ನಾವು ಒಂದು ಕೈ ಚೈನು, ನಮ್ಮಲ್ಲಿ ಒಂದು ಏನು ಕೊಳಚೈನ್ ಅಂತೀವಲ್ಲ, ಚೈನ್ ಕಳ್ಕೊಂಡಿರ್ತೀವಿ. ಆ ಕಳ್ಕೊಂಡಿರ್ತೀವಿ ಅಂತ ನಾವು ಹುಡುಕ್ತಾ ಇರ್ತೀವಿ. ಆ ಕೊಳ್ಳ ಚೈನು ಕೊಳ್ಳಲ್ಲಿ ಇರಲ್ಲ, ಕೊಳ್ಳಲ್ಲಿ ಇಲ್ಲ ಅಂದ್ಬಿಟ್ಟು ಅವನು ಹುಡುಕ್ತಾ ಇರ್ತಾನೆ. ಆದರೆ ಕೊಳ್ಳ ಚೈನು ಹುಡುಕ್ತಾ ಇರ್ತಾನೆ, ಒಬ್ಬ ಇನ್ನೊಬ್ಬ ವ್ಯಕ್ತಿ ಬರ್ತಾನೆ, ಏನು ಹುಡುಕ್ತಾ ಇದೀಯ ನೀನು ಅಂತ ಕೇಳ್ತಾನೆ. ಕೊರಳು ಚೈನು ಕಳ್ಕೊಂಡಿದ್ದೀನಿ ಅಂತ ಕೇಳಿ ಹೇಳ್ತಾನೆ. ಅಲ್ಲಿ ಆ ಮತ್ತೊಬ್ಬ ವ್ಯಕ್ತಿ ಅವನು ಹುಡ್ಕೋಕ್ಕೆ ಪ್ರಾರಂಭ ಮಾಡ್ತಾನೆ. ಆದರೆ ಅವನು ನೋಡ್ತಾನೆ, ಕೊಳಚೈನ್ ಹುಡುಕ್ತಿರೋ ಕೈಯಲ್ಲೇ, ಅವನ ಕೈಯಲ್ಲೇ ಕೊಳಚೈನ್ ಇಟ್ಕೊಂಡು ಹುಡುಕ್ತಾ ಇದ್ದಾನೆ. ಅಂದರೆ ಅವನ ಕೈಯಲ್ಲಿ ಕೊಳಚೈನ್ ಇರೋದು ಬಿಡಿ ಗಮನನೇ ಇಲ್ಲ, ಅಂದರೆ ಕಳ್ಕೊಂಡಿದ್ದೀನಿ ಅನ್ನೋದ್ರ ಕಡೆ ಗಮನ ಹೋಗಿದೆ. ಆದರೆ ಏನಪ್ಪ ಇದ್ದರೆ ಮರಮ್ ಮರವಿದೆ ಅವನಿಗೆ. ಮರವು ಅನ್ನೋದೊಂದು ಏನು ಆ ಮರವಿತ್ತಲ್ಲ, ಆ ಮರವು ಅವನಿಗೆ ಗಮನನ ಕೊಡೋಕ್ಕಾಗಲಿಲ್ಲ. ಸೊ ಹೀಗೆ ನಾವು ಸಹ ಈ ಬದುಕಿನಲ್ಲಿ ನಾವು ನಾನಾ ರೀತಿಗಳು ಏನು ಹುಡುಕ್ತಾ ಇದ್ದೀವೋ ಜಗತ್ತಿನಲ್ಲಿ, ನಮ್ಮಲ್ಲಿ ಇಲ್ಲದೇ ಇದ್ದದನ್ನ ನಾವು ಹೊರಗಡೆ ಹುಡುಕ್ತಾ ಇದ್ದೀವಿ. ಹ್ಞೂ ಆದರೆ ನಮ್ಮಲ್ಲಿ ಏನಿದೆ ಅನ್ನೋದು ಪ್ರಶ್ನೆ. ನಿಜವಾಗಲೂ ಏನಿದೆ, ಏನು ಹುಡುಕ್ಬೇಕು? ಇರೋದನ್ನ ಬಿಟ್ಟು ಇಲ್ಲದೇ ಇರೋದನ್ನ ಹುಡುಕಿ, ಸಮಸ್ಯೆ ಇಲ್ಲ. ಇದು ಇರೋದನ್ನ ನಾವು ಮರೆತುಬಿಟ್ಟು ನಮ್ಮಲ್ಲೇ ಎಲ್ಲ ಇದ್ಕೊಂಡು ನಾವು ಇಲ್ಲ ಅಂತ ಹುಡ್ಕೋದು ಸಹ ತಪ್ಪೇ, ಅಥವಾ ಇರೋದ್ರ ಬಗ್ಗೆ ಗಮನ ಇದ್ಕೊಂಡು ಇಲ್ಲದೇ ಇರೋದು ಹುಡುಕೋದು ಅದು ಸಮಸ್ಯೆ ಇಲ್ಲ. ಅಂದರೆ ನಾವು ಏನು ಈ ಬದುಕಿನಲ್ಲಿ ಏನು ಜೀವನ ಮಾಡ್ತಾಯಿದ್ದೀವಿ, ವ್ಯವಹಾರ ಮಾಡ್ತೀವಿ ಅಂದರೆ ಏನು ವ್ಯಾವಹಾರಿಕವಾಗಿ ಏನು ಮಾಡಬೇಕು ಬದುಕಕ್ಕೆ, ಅದು ಹೊಟ್ಟೆಪಾಡಿನ ಕರ್ಮಗಳು ಅದು ಮಾಡಬೇಕು. ಅದು ಅದು ಕರ್ತವ್ಯ ರೂಪದಲ್ಲಿ ಸಹಜವಾಗಿ ಮಾಡಬೇಕು, ಧಾರ್ಮಿಕವಾಗಿ. ಆದರೆ ನಿಜವಾಗಲೂ ನಮಗೆ ಏನು ಇದೆ ಅನ್ನೋದು ಮುಖ್ಯ. ನೋಡಿ, ನಾವು ಶಾಂತಿ ಮತ್ತು ಆನಂದ, ನೆಮ್ಮದಿ ಎಲ್ಲವೂ ನಾವು ಹೊರಗಡೆ ಹುಡುಕಕ್ಕೆ ಹೋಗ್ತೀವಲ್ಲ, ಅದು ತಪ್ಪಾಗುತ್ತೆ. ಹೊಟ್ಟೆಪಾಡಿನ ಕರ್ಮಗಳನ್ನು ಮಾಡಿ, ಕರ್ತವ್ಯಗಳನ್ನ ಮಾಡಿ, ಧಾರ್ಮಿಕ ಮಾಡಿ, ಅದನ್ನು ಮಾಡೋದ್ರಿಂದ ನಮಗೆ ಆನಂದ ಬರ್ತದೆ, ಶಾಂತಿ ಬರ್ತದೆ, ನೆಮ್ಮದಿ ಬರ್ತದೆ ಅಂತ ಅನ್ಕೊಳಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ನೀವು ಆಲ್ರೆಡಿ ಪೂರ್ಣರಾಗಿದ್ದೀರಾ, ತೃಪ್ತರಾಗಿದ್ದೀರಾ, ಆಲ್ರೆಡಿ ನೀವು ಸಂತೋಷ ಭರಿತರಾಗಿದ್ದೀರಾ. ನೀವು ಆಗಿರುವಾಗ ನೀವು ಏನು ಮಾಡ್ತಾಯಿದ್ರೋ ಅದು ಎಲ್ಲವೂ ನಿಮಗೇನಾಗುತ್ತೆ, ಅದು ಎಕ್ಸ್ಟ್ರಾ ಮಾಡ್ತಾಯಿದ್ದೀರಾ ಅಥವಾ ಸೇವಾಭಾವದಿಂದ ಮಾಡ್ತಾಯಿದ್ದೀರಾ ಅಥವಾ ಏನಾಗುತ್ತೆ ಕರ್ತವ್ಯ ಮಾಡ್ತಾಯಿದ್ದೀರಾ, ಒಂದು ಲೋಕಕ್ಕೆ ಭಗವಂತನ ಒಂದು ಸೇವಾ ರೂಪದಲ್ಲಿ ಲೋಕ ಕಲ್ಯಾಣ ಅಂತ ಹೇಳ್ತೇವೆ ಹೊರತು ಮತ್ತು ಆನಂದದಿಂದನೂ ಮಾಡ್ತಾಯಿದ್ದೀರಾ, ಆನಂದಕ್ಕೋಸ್ಕರ ಅಲ್ಲ ಅಂತ ಹೇಳ್ಬೇಕು. ಈಗಿರುವಾಗ ನಾವು ಏನು ನಮಗೆ ಏನು ಇರುವಿಕೆಯ ಬಗ್ಗೆ ಏನು ಗಮನ ಇಲ್ಲ ಅಂತ ಪ್ರಶ್ನೆ. ನೋಡಿ, ಇರುವಿಕೆ ಬಗ್ಗೆ ನಮಗೇನು ಗಮನ ಇಲ್ಲ, ನಮಗೆ ಆನಂದ ಶಾಂತಿ ಅನ್ನೋದು ನಮ್ಮಲ್ಲಿ ಇದೆ ಅಂತ ಹೇಳಿದ್ವು, ಐತೆ ಅಂತ ತಿಳ್ಕೊಳ್ಬೇಕು ಅಂತ ಹೇಳಿದ್ವು. ಅದು ಯಾಕೆ ಸಾಧ್ಯ ನೋಡಿ? ಆನಂದ ಶಾಂತಿ ಅನ್ನೋದು ನನ್ನ ಸ್ವರೂಪನೇ ಅಂತ ಅರಿವಾಗಬೇಕಲ್ಲ ಅಪ್ಪ. ಅದು ಹೇಗೆ? ಪ್ರತಿನಿತ್ಯ ಗಾಢ ನಿದ್ರೆಯಲ್ಲಿ ಎಲ್ಲ ವ್ಯಕ್ತಿಗಳು, ಎಲ್ಲ ಜೀವರಾಶಿಗಳು ಗಾಢ ನಿದ್ರೆಯಲ್ಲಿ ಆನಂದ ಅನುಭವಿಸ್ತಾ ಇದ್ದಾವೋ ಇಲ್ವೋ ಅಂತ ಪ್ರಶ್ನೆ ಮಾಡ್ಕೊಳ್ಳಿ. ಯಾರು ಗಾಢ ನಿದ್ರೆಯಿಂದ ಹೊರಗಡೆ ಬಂದಾಗ ನನಗೆ ಸಂಕಟ, ಚಿಂತೆ, ನಷ್ಟ, ಯಾವ ಯೋಚನೆಗಳು ಇಲ್ಲದೆ ಯೋಚನೆಗಳ ಮುಖಾಂತರ ಯಾರನ್ನ ಹೇಳ್ತಾ ಇದ್ದಾರೆ ಗಾಢ ನಿದ್ರೆಯಲ್ಲಿ ಅನುಭವಿಸಿದಾಗ ಆನಂದ ಅನುಭವಿಸ್ತಾರೋ ಎಚ್ಚರಾದ ಮೇಲೆ? ಹ್ಞೂ ಎಲ್ಲರೂ ಒಂದು ಶಾಂತತೆಯಲ್ಲಿ ನಿಮಗೆ ಆನಂದ, ತೃಪ್ತಿ ಭಾವಕ ಒಂದು ಸಂತೋಷ ನಿಮಗೆ ಕೊಡ್ತಾ ಇದ್ದಾರೆ. ಎಚ್ಚರ ಆದಮೇಲೆ ಯಾರು ವ್ಯಕ್ತಿಗಳಿಗೆ ಏನು ಪ್ರಶ್ನೆ ಕೇಳಿದಾಗ ಗಾಢ ನಿದ್ರೆ ಅನುಭವ ಹೇಗಿತ್ತಪ್ಪ ಅಂದರೆ ಅಲ್ಲಿ ಏನು ಇರಲಿಲ್ಲ, ಶಾಂತಿ ಇತ್ತು, ಆನಂದ ಇತ್ತು ಅಂತ ಉತ್ತರ ನೀಡ್ತಾ ಇದ್ದಾರೆ. ಅಂದರೆ ಅಲ್ಲಿ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಬೇಕು, ಗಾಢ ನಿದ್ರೆ ಅನ್ನೋದು ಆನಂದ ಸ್ವರೂಪದ ಸ್ವರೂಪ. ಸೊ ಗಾಢ ನಿದ್ರೆಯಲ್ಲಿರೋ ಆನಂದನ ನಾವು ಈ ವ್ಯವಹಾರದಲ್ಲಿ, ಬದುಕಿನಲ್ಲಿ, ಎಚ್ಚರದಲ್ಲಿ ಏನು ನಾವು ಪಡೀತಾ ಇದ್ದೀವಲ್ಲ, ಸು ಖುಷಿ ರೂಪದಲ್ಲಿ, ಸಂತೋಷ ರೂಪದಲ್ಲಿ, ಅಥವಾ ಯಾವುದೋ ಒಂದು ಪುಸ್ತಕವನ್ನು ಪಡ್ಕೊಳ್ಳೋದ್ರ ರೂಪದಲ್ಲಿ, ಅಥವಾ ಯಾವುದೋ ಕೆಲಸ ಕಾರ್ಯಗಳನ್ನು ವಿಜಯ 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 ಆದಾಗ, ಜಯಶಾಲಿ ಆದಾಗ ಈ ಸಂತೋಷ ಆನಂದ ಗಾಢ ನಿದ್ರೆಯಲ್ಲಿರೋ ಆನಂದಕ್ಕೆ ಸರಿಸಾಟಿ ಇದೆಯಾ ಎಂಬ ಪ್ರಶ್ನೆ ಮಾಡ್ಕೊಳ್ಳಿ. ಸಮ ಆಗುತ್ತಾ? ಖಂಡಿತ ಸಾಧ್ಯ ಇಲ್ಲ. ಯಾಕೆಂದರೆ ವ್ಯಾವಹಾರಿಕ ಬರದಲ್ಲಿ ವ್ಯಾವಹಾರಿಕದಲ್ಲಿ ಬದುಕಿನಲ್ಲಿ ಏನು ಖುಷಿ ಸಂತೋಷ ಪಡ್ತಿದ್ರೋ ಪ್ರತಿನಿತ್ಯ ಖುಷಿ ಸಂತೋಷ ಅನ್ನೋದು ನಿಮಗೆ ಸಿಗಲ್ಲ. ಒಂದು ದಿನ ಜಯ ಸಿಕ್ಕಿದ್ರೆ ಇನ್ನೊಂದು ದಿನ ಸೋಲು ಸಿಗುತ್ತೆ. ಆಗ ನಿಮಗೆ ಆ ಖುಷಿ ಸಂತೋಷಗಳು ಗಾಢ ನಿದ್ರೆಗೆ ಸಮ ಆಗಕ್ಕೆ ಸಾಧ್ಯ ಇಲ್ಲ.
ಆದರೆ ಗಾಢ ನಿದ್ರೆ ಪ್ರತಿನಿತ್ಯವೂ ಗಾಢ ನಿದ್ರೆಯಿಂದ ಬಂದ ಆನಂದ ಆನಂದ ಒಂದೇ ಅನುಭವ, ಶಾಂತಿ ಅನ್ನೋದು ಕೊಟ್ಟೇ ಕೊಡುತ್ತೆ, ಯಾವುದೇ ಪ್ರಯತ್ನವಿಲ್ಲದೆ. ಆದರೆ ಬದುಕಿನ ಹೋರಾಟದಲ್ಲಿ ಪ್ರಯತ್ನದ ಪೂರ್ವಕವಾಗಿ ಏನು ಪಡಿತೀರೋ, ಆದರೆ ಅಲ್ಲಿ ಶಾಶ್ವತವಾಗಿಯೂ ಅಥವಾ ನಿತ್ಯ ಆನಂದ ಅಥವಾ ಖುಷಿ, ಶಾಂತಿ ಸಿಗೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ಗಾಢ ನಿದ್ರೆಯ ಆನಂದ ಅನ್ನೋದು ಅದು ನಮ್ಮ ಸ್ವರೂಪನೇ ಅಂತ ಅರ್ಥ ಮಾಡ್ಕೊಬೇಕು. ಅಲ್ಲಿ ಗಾಢ ನಿದ್ರೆ ಅನ್ನೋದು ಒಂದು ಯಾವುದೋ ಒಂದು ಸ್ಥಿತಿ ಅಲ್ಲ. ಗಾಢ ನಿದ್ರೆಯಲ್ಲಿ ಮಾತ್ರ ಆನಂದ ಇರುತ್ತಲ್ಲ, ಅದೇ ಆನಂದ ಯಾಕೆ ಬರ್ತೈತೆ ಗಾಢ ನಿದ್ರೆಯಲ್ಲಿ ಆನಂದ ಅಂತ ಪ್ರಶ್ನೆ ಮಾಡ್ಕೊಳ್ಳಿ. ಗಾಢ ನಿದ್ರೆಯಲ್ಲಿ ಯಾಕೆ ಆನಂದ ಬರ್ತೈತೆ? ಆ ಆನಂದ ಯಾಕೆ ಬರ್ತೈತಪ್ಪ ಅಂದರೆ, ಜಗತ್ತು ಅನ್ನೋ ಕಲ್ಪನೆ ಇಲ್ಲ, ಬುದ್ಧಿ, ಮನಸ್ಸು, ಶರೀರದ ಬಗ್ಗೆ ಕಲ್ಪನೆ ಇಲ್ಲ, ಯಾವುದ್ರ ಬಗ್ಗೆ ಕಲ್ಪನೆ ಇಲ್ಲ. ಮತ್ತು ಯಾವುದ್ರ ಬಗ್ಗೆ ಕಲ್ಪನೆ ಇಲ್ಲ, ಅಲ್ಲಿ ಯಾರೂ ಇಲ್ಲ, ಮತ್ತು ಅಲ್ಲಿ ಕೇವಲ ಆನಂದ ಇದೆ. ಆ ಆನಂದ ಅಂದರೆ ಏನು, ಯಾರು, ಅದರ ನಿಜವಾದ ಸ್ವರೂಪ ಆದರೆ ಯಾವುದು ಅಂತ ವಿಚಾರ ಮಾಡಿ. ಅಲ್ಲಿ ನಾವು, ನಾನು, ನೀನು, ಏನು ಅಂತ ಹೇಳ್ತಾ ಇದ್ದೀವಲ್ಲ, ಆದರೆ ಆ ಗಾಢ ನಿದ್ರಲ್ಲಿ ಯಾರೂ ಇಲ್ಲ. ಅಲ್ಲಿ ನಾನು ಇಲ್ಲ, ನೀನು ಇಲ್ಲ, ಏನೂ ಇಲ್ಲ. ಭಗವಂತ ಇದ್ದಾನ? ಭಗವಂತ ಇದ್ದಾನೋ ಇಲ್ವೋ ಅಂತ ಹೇಳೋಕ್ಕೂ ಸಹ ಯಾರೂ ಇಲ್ಲ. ಕೇವಲ ಶುದ್ಧ ಆನಂದ, ಅರಿವು, ಅರಿವಿದೆಯೋ ಇಲ್ವೋ ಅಂತ ಹೇಳೋರಿಲ್ಲ, ಆನಂದ ಮಾತ್ರ ಇದೆ. ಆ ಆನಂದವೇ ಅದರ ಸ್ವರೂಪವೇ ತಾನು ಅಂತ ಎಚ್ಚರ ಆದಾಗ, ಯಾವ್ದ ಯಾವಾಗಾದಾಗ ಎಚ್ಚರ ದೇಹ ಮನಸ್ಸು ಬುದ್ಧಿ ಬಂದಾಗ, ಜಗತ್ತು ಅಂತ ನಿಮಗೆ ಕಲ್ಪನೆ ಬಂದಾಗ ಆಗ ಗೊತ್ತಾಗುತ್ತೆ, ಗೊತ್ತಾಗಬೇಕು. ಯಾವಾಗ ಯಾವುದರಿಂದ ಗೊತ್ತಾಗಬೇಕು? ಸರಿಯಾದ ಜ್ಞಾನ ಮತ್ತು ವಿವೇಕದಿಂದ ಗೊತ್ತಾಗಬೇಕು, ಆತ್ಮಜ್ಞಾನದಿಂದ ಬುದ್ಧಿಯಲ್ಲಿ ಗೊತ್ತಾಗಬೇಕು, ನಾನು ಆನಂದ ಸ್ವರೂಪಿನೇ, ಶಾಂತ ಸ್ವರೂಪಿನೇ ಅಂತ ಗೊತ್ತಾಗಬೇಕು. ಆ ಗೊತ್ತಾಗಿ ಅದನ್ನು ಆ ಗಾಢನಿದ್ರೆ ಆನಂದವೇ ಎಚ್ಚರದಲ್ಲೂ ಸಹ ಆನಂದ ನೀವು ಅನುಭವಿಸೋಕ್ಕೆ ಸಾಧ್ಯವಾದರೆ ನೋಡಿಯಪ್ಪ, ಆಗ ನಿಮ್ಗೆ ಏನಂತಾರೆ ಈ ಆಧ್ಯಾತ್ಮದಲ್ಲಿ ಹೇಳ್ತಾರಲ್ಲ, ಸಹಜ ಸಮಾಧಿ, ಯೋಗಿ, ಜ್ಞಾನಿ ಎಲ್ಲವೂ ಪದಗಳು ಉಪಯೋಗಿಸ್ತಾರಲ್ಲ, ಅದು ಎಲ್ಲವೂ ಏನಪ್ಪ ಅಂದರೆ ಸಾಧನೆಗಳು ಏನಕ್ಕಿರೋದು ಆಧ್ಯಾತ್ಮದಲ್ಲಿ? ಕೇವಲ ಗಾಢ ನಿದ್ರೆಯ ಆನಂದವನ್ನೇ ಎಚ್ಚರದಲ್ಲೂ ಸಹ ಎಲ್ಲ ಕಾರ್ಯಗಳು ನಿರ್ವಹಿಸ್ತಾ ಇದ್ರೂ ಅವನು ಅದೇ ಆನಂದದಲ್ಲಿ ಸ್ಥಿತವಾಗಿ ಇದ್ದಾನ ಎಂಬ ಪ್ರಶ್ನೆ. ಆ ಅದೇ ಆನಂದ ಪಡ್ಕೊಳ್ಳೋದೇ ಈ ಆಧ್ಯಾತ್ಮದ ಮೂಲ ಸಾಧನೆ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಆದರೆ ಈ ಗಾಢ ನಿದ್ರೆಯ ಆನಂದ ಅನ್ನೋದು ಕೇವಲ ಗಾಢ ನಿದ್ರೆಗೆ ಸಂಬಂಧಪಟ್ಟಿದ್ದಲ್ಲ. ಯಾಕೆ ಅಂದ್ರೆ ಆ ಆನಂದ ಆದರೆ ಅಲ್ಲಿ ಅರಿವು, ಅರಿವು ಅನ್ನೋದು ಗಾಢ ನಿದ್ರೆಯಲ್ಲಿ ಮಾತ್ರ ಇಲ್ಲ, ಯಾವಾಗಲೂ ಸದಾ ಇದು ಇರುವಿಕೆ ಇದ್ದಂಗೆ ಇದ್ದೇ ಐತೆ. ಅದರ ಗಮನ ನಮಗೆ ಅರಿವು ಮೂಡಿಸ್ಕೊಳ್ಳೋದು ಭಾಳ ಮುಖ್ಯ. ಅದೇ ಆತ್ಮಜ್ಞಾನದಿಂದ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.